ಪ್ರಿಯ ವೀಕ್ಷಕರೇ, ನಮಸ್ಕಾರ. ಈ ರಾಜಕೀಯ ಸುದ್ದಿಯನ್ನು ಹೇಳುವಾಗ ಅಥವಾ ಅದರ ಬಗ್ಗೆ ಬರೆಯುವಾಗ ಕೆಲವೇ ಕೆಲವು ನಾಯಕರ ಬಗ್ಗೆ ಥ್ರಿಲ್ ಬರುತ್ತೆ. ಅದು ಸುಮ್ಮನೆ ಸುಲಭವಾಗಿ ಎಲ್ಲ ನಾಯಕರ ಬಗ್ಗೆ ಬರೆಯುವಾಗ ಬರೋದಿಲ್ಲ. ಬಟ್ ಅದಕ್ಕೆ ಅದರದ್ದೇ ಆದ ತಾಕತ್ತು, ಗತ್ತು, ಗಾಂಭೀರ್ಯ ಬೇಕು. ಇದನ್ನು ಕೆಲವೇ ಕೆಲವು ನಾಯಕರು ಮಾತ್ರ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿರ್ತಾರೆ. ಇಂತಹ ಡೈನಾಮಿಕ್ ಪವರ್ ಇಟ್ಕೊಂಡು ಬಂದಿರುವ ನಾಯಕ ಹಾವೇರಿ ಜಿಲ್ಲೆಯಲ್ಲಿ ಇದ್ದಾರೆ ಎನ್ನುವುದು ಹೆಮ್ಮೆಯ ವಿಷಯ. ಹೌದು, ಪೂರ್ವದಲ್ಲಿ ಹುಟ್ಟೋ ಸೂರ್ಯ ಒಂದು ವೇಳೆ ಪಶ್ಚಿಮದಲ್ಲಿ ಹುಟ್ಟಬಹುದು. ಬಟ್ ಕಾಂಗ್ರೆಸ್ನಿಂದ ಈ ಲೀಡರ್ ಕಮಲಕ್ಕೆ ಬರೋಕೆ ಸಾಧ್ಯವೇ ಇಲ್ಲ ಎಂದಿದ್ರು. ಹಾವು ಮುಂಗುಸಿ ಒಂದಾಗಿ ಸ್ನೇಹ ಮಾಡಿದ್ದು ಇತಿಹಾಸವೇ ಇಲ್ಲ. ಬಟ್ ಈ ಕ್ಷೇತ್ರದಲ್ಲಿ ಬುಸುಗುಟ್ಟುತ್ತಿದ್ದ ಎರಡು ಘಟಾನುಘಟಿ ನಾಯಕರು ಗೆಳೆಯರಾಗ್ತಾರೆ ಅಂದರೆ ಈ ರಾಜಕೀಯದ ಎಫೆಕ್ಟ್ ಎಷ್ಟಿರುತ್ತೆ ಅಂತ ನೀವೇ ಊಹಿಸ್ಕೊಳ್ಳಿ. ಎಸ್, ಇಂತಹ ನಡೆಯಬಾರದ ಘಟನೆಗಳು ನಡೆದ ಕ್ಷೇತ್ರವೇ ಹಿರೇಕೆರೂರು ರಟ್ಟಿಹಳ್ಳಿ ವಿಧಾನಸಭಾ ಕ್ಷೇತ್ರ. ಜಸ್ಟ್ ಜಿಲ್ಲೆಯಲ್ಲಿ ಅಲ್ಲ, ಕರ್ನಾಟಕದಾದ್ಯಂತ ಸಂಚಲನವನ್ನು ಮೂಡಿಸಿದ್ದ ಕಾನ್ಸ್ಟಿಟ್ಯೂಯೆನ್ಸಿ ಅಂದರೆ ಅದು ಇದೆ. ಕಾರಣ, ಒಬ್ಬರ ಗತ್ತು ಗಾಂಭೀರ್ಯಕ್ಕೆ ಫೇಮಸ್ಸು, ಇನ್ನೊಬ್ಬರು ಸರಳ ಸೌಮ್ಯಕ್ಕೆ ಫೇಮಸ್ಸು. ಹೌದು, ಅವರು ಬೇರೆ ಯಾರೂ ಅಲ್ಲ, ಈಗಿನ ಶಾಸಕರಾದ ಯು ಬಿ ಬಣಕಾರ್ ಸರಳ ಹಾಗೂ ಸೌಮ್ಯ ಸ್ವಭಾವದಿಂದ ಗುರುತಿಸಿಕೊಂಡಿದ್ರೆ, ಇನ್ನೊಬ್ಬರು ಮಾಜಿ ಸಚಿವರು, ಬಿಜೆಪಿ ಸರ್ಕಾರ ತಂದ ನಾಯಕರಲ್ಲೊಬ್ಬರು, ಮಾಜಿ ಕೃಷಿ ಸಚಿವ ಕೌರವ ಬಿ ಸಿ ಪಾಟೀಲ್. ಎಸ್, ಇಷ್ಟು ಹೇಳೋಕೆ ನಾವು ಪೀಠಿಕೆ ಹಾಕಿ ಹೇಳಬೇಕಾಯ್ತು. ಕಾರಣ, ಈ ನಾಯಕರ ಬಗ್ಗೆ ಹಾಗೂ ಕ್ಷೇತ್ರದ ತೂಕ ಹಾಗಿತ್ತು. ಬಿಡಿ, ಅದು ಹಾಗೆ ಇರಲಿ. ಇದೀಗ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಗೆದ್ದು ಯು ಬಿ ಬಣಕಾರ್ ಶಾಸಕರಾಗಿ ಆಡಳಿತ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಮಾಜಿ ಶಾಸಕರು, ಮಾಜಿ ಸಚಿವರು, ಪ್ರಭಾವಿ ನಾಯಕರು ಆದ ಬಿ ಸಿ ಪಾಟೀಲ್ ಏನ್ ಮಾಡ್ತಾ ಇದ್ದಾರೆ, ಸೋತ ಬಳಿಕ ಯಾವ ರೀತಿ ಆಕ್ಟಿವ್ ಆಗಿದ್ದಾರೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಆ ವಿಷಯವನ್ನ ನಾವು ನಿಮ್ಮ ಮುಂದೆ ಇಡುವ ಕೆಲಸವನ್ನ ಮಾಡ್ತಿದ್ದೀವಿ. ಬಿ ಸಿ ಪಾಟೀಲ್ ಇರೋದೇ ಹೀಗೆ, ಮಾತಾಡೋದೇ ಹಾಗೆ. ಅದಕ್ಕೆ ಇವರನ್ನ ಗತ್ತು ಗಾಂಭೀರ್ಯಕ್ಕೆ ಫೇಮಸ್ಸು ಅನ್ನೋದು. ಪರಾಭವಗೊಂಡರೂ ಹಿರೇಕೆರೂರಲ್ಲಿ ಬಿ ಸಿ ಪಾಟೀಲ್ ಪರಾಕ್ರಮ. ಕೌರವನ ಕರಾಮತ್ತಿನಿಂದ ಕ್ಷೇತ್ರದಲ್ಲಿ ಹೆಚ್ಚಾದ ಕಮಲಪಾಳೆಯ ಸಂಘಟನೆ. ಎಸ್, ಈ ಮಾತುಗಳು ಮಾಜಿ ಸಚಿವ ಬಿ ಸಿ ಪಾಟೀಲ್ಗೆ ಹೇಳಿ ಮಾಡಿಸ್ದಂಗಿವೆ. ಕಾರಣ, ಅದರಂತೆ ಅವರು ಕ್ಷೇತ್ರದಲ್ಲಿ ಬಹಳ ಆಕ್ಟಿವ್ ಆಗಿದ್ದಾರೆ. ಜನಸೇವೆ ಮಾಡೋದಕ್ಕೆ ಗೆಲುವೇ ಬೇಕಾಗಿಲ್ಲ, ಸಹಾಯ ಮಾಡುವ ಮನಸ್ಸು ಹಾಗೂ ಕೈಗಳು ಮುಖ್ಯ ಎನ್ನುವುದನ್ನ ತೋರಿಸ್ಕೊಟ್ಟಿದ್ದಾರೆ. ಬೈ ಎಲೆಕ್ಷನ್ ಗೆದ್ದು ರಾಜ್ಯಾದ್ಯಂತ ಕೃಷಿ ಸಚಿವರಾಗಿ ಅಬ್ಬರಿಸಿದ್ದ ಕೌರವನಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾರ್ವತ್ರಿಕ ಎಲೆಕ್ಷನ್ ಪೆಟ್ಟು ಕೊಡ್ತು. ಬಟ್ ಆ ಪೆಟ್ಟಿಗೆ ತಲೆ ಕೆಡಿಸಿಕೊಳ್ಳದ ಬಿ ಸಿ ಪಾಟೀಲ್ ಚೇರಾಫ್ ಆದ್ರು. ಅದಕ್ಕೆ ಕಾರಣವೇ ಎಪ್ಪತ್ತು ಸಾವಿರದ ಮುನ್ನೂರ ಐವತ್ತೆಂಟು ಮತದಾರರು. ಹೌದು, ಅನೇಕ ಅಬ್ಬರದ ನಡುವೆಯೂ ಬಿ ಸಿ ಪಾಟೀಲ್ರನ್ನ ಎಪ್ಪತ್ತು ಸಾವಿರ ಮತದಾರರು ಮನಸಾರೆ ಮತ ನೀಡಿ ಆಶೀರ್ವಾದ ಮಾಡಿದ್ದು. ಅವರಿಗಾಗಿ ಹಾಗೂ ಹಿರೇಕೆರೂರು ರಟ್ಟಿಹಳ್ಳಿ ಕ್ಷೇತ್ರದ ಎರಡು ಲಕ್ಷ ಮೂವತ್ತು ಸಾವಿರದ ಮುನ್ನೂರ ನಲವತ್ತೊಂಬತ್ತು ಜನರಿಗಾಗಿ. ಹೌದು, ಹಿರೇಕೆರೂರು ರಟ್ಟಿಹಳ್ಳಿ ಭಾಗಕ್ಕೆ ಇವರೇ ಕಮಲಾಧಿಪತಿ. ನೋಡೋಕೆ ರಾಫ್ ಆ್ಯಂಡ್ ಟಫ್ ಇದ್ರೂ ಕಾರ್ಯಕರ್ತರನ್ನ ಕೈ ಬಿಡದ ಕೌರವನಾಗಿ ಕ್ಷೇತ್ರದಲ್ಲಿ ರಾರಾಜಿಸ್ತಿದ್ದಾರೆ. ಶಾಸಕರಾಗಿ ಸಚಿವರಾಗಿ ಕ್ಷೇತ್ರದಲ್ಲಿ ಏನೇನು ಮಾಡಿದ್ದೇನೆ ಎನ್ನುವುದು ಬಿ ಸಿ ಪಾಟೀಲ್ರಿಗೆ ಇಂಚಿಂಚು ಗೊತ್ತಿದೆ. ಹೀಗಾಗಿ ಏನಾದರೂ ಸಮಸ್ಯೆ ಆದರೆ ಕೂಡಲೇ ಸರ್ಕಾರದ ಗಮನಕ್ಕೆ ತರುವ ಕೆಲಸವನ್ನ ಮಾಡ್ತಾರೆ. ಪಕ್ಷ ಹಾಗೂ ಕಾರ್ಯಕರ್ತರನ್ನ ಕೈ ಬಿಡದೆ ಅವರೊಂದಿಗೆ ಸಂಪರ್ಕದಿಂದಿರುವ ಕಾಯಕವನ್ನ ಮುಂದುವರಿಸಿದ್ದಾರೆ. ಪಕ್ಷದ ಯಾವುದೇ ಸೂಚನೆಗಳನ್ನು, ರಾಜಕೀಯ ಡೆವಲಪ್ಮೆಂಟ್ಗಳನ್ನು ಗಮನಿಸುವ ಕೆಲಸ ಬಿ ಸಿ ಪಾಟೀಲ್ರು ಮಾಡ್ತಿದ್ದಾರೆ. ಹೀಗಾಗಿ ಚಾಟಿ ಬೀಸುವ ಸಮಯ ಬಂದಾಗ ಮುಲಾಜಿಲ್ಲದೆ ಚಾಟಿ ಏಟು ಕೊಡ್ತಾರೆ. ಮೊದಲು ಇದ್ದಿದ್ದು ಜೆ ಡಿ ಎಸ್, ಬಳಿಕ ಕಾಂಗ್ರೆಸ್, ಇದೀಗ ಬಿಜೆಪಿ. ಹೀಗೆ ರಾಜಕೀಯ ಏಳು ಬೀಳಿನ ಏಣಿ ಹತ್ತಿರುವ ಕೌರವನಿಗೆ ಅಷ್ಟೇ ಹೃದಯವಂತಿಕೆಯೂ ಇದೆ. ಪ್ರತಿ ಹಂತದಲ್ಲೂ ಪಕ್ಷದ ಏಳಿಗೆಗೆ ಶ್ರಮ ಹಾಕುತ್ತಿರುವ ಬಿ ಸಿ ಪಾಟೀಲ್ ಬಿಜೆಪಿಯನ್ನ ವರ್ಚಸ್ಸಿಗೆ ತರ್ತಿದ್ದಾರೆ. ಜನ ಮನೆ ಮನದಲ್ಲೂ ಕಮಲ ಬಾವುಟ ಹಾರಿಸುವ ಕೆಲಸವನ್ನ ಮುಂದುವರಿಸಿರುವುದು ಖುಷಿಯ ವಿಚಾರವೆಂದು ಅಭಿಮಾನಿಗಳು ಹೇಳ್ತಿದ್ದಾರೆ. ಹಿಂದೂ ಪರ ಸಂಘಟನೆಗಳು ಕೂಡ ಇವರು ಬಿಜೆಪಿಗೆ ಬಂದ ಮೇಲೆ ಮತ್ತಷ್ಟು ಆಕ್ಟಿವ್ ಆಗಿವೆ. ಇದರ ಬಗ್ಗೆ ಬಿ ಸಿ ಪಾಟೀಲ್ ಕೂಡ ಮಾಹಿತಿಯನ್ನ ಪಡೆದು ಅವರೊಂದಿಗೆ ಸಂಪರ್ಕದಲ್ಲಿ ಇದ್ದಾರೆ. ಹೀಗೆ ಕ್ಷೇತ್ರದಲ್ಲಿ ಸಂಘಟಿಸ್ತಾ ಸೋಲಿನಲ್ಲೂ ಗೆಲುವು ಕಾಣುತ್ತಿರುವ ಬಿ ಸಿ ಪಾಟೀಲ್ ಇನ್ನಷ್ಟು ಕೆಲಸಗಳ ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ. ಸೋಲನ್ನು ಯಾರ ತಲೆ ಮೇಲೂ ಹಾಕದೆ ತಾಳ್ಮೆಯಿಂದ ಇದ್ದಿದ್ದು ಉತ್ತಮ. ಕ್ಷೇತ್ರದಲ್ಲಿ ವಾರಕ್ಕೆ ಒಂದು ಅಥವಾ ಎರಡು ಬಾರಿ ಸಂಚಾರ. ತುರ್ತು ಸಂದರ್ಭದಲ್ಲಿ ಬಿ ಸಿ ಪಾಟೀಲ್ ತಂಡದಿಂದ ಸಹಾಯ. ಶಾಲಾ ಮಕ್ಕಳಿಗೆ ಹಾಗೂ ಹಾಸ್ಟೆಲ್ ಸೌಲಭ್ಯ ವಂಚಿತ ಮಕ್ಕಳಿಗೆ ಸಹಾಯ. ಪಕ್ಷದ ಕಾರ್ಯಕರ್ತರಿಗೆ ಬಿ ಸಿ ಪಾಟೀಲ್ರಿಂದ ಬೂಸ್ಟ್. ಅನುದಾನ ತಂದು ಕೆಲಸ ಆರಂಭ ಮಾಡಿದ್ದ ಕಾಮಗಾರಿಗಳ ಪರಿಶೀಲನೆ. ಅರ್ಧಕ್ಕೆ ನಿಂತ ಹಲವು ಕಾಮಗಾರಿಗಳ ಕುರಿತು ಸರ್ಕಾರಕ್ಕೆ ಪತ್ರ. ಆತ್ಮಹತ್ಯೆ ಮಾಡಿಕೊಂಡಿದ್ದ ನೂರಾರು ಕುಟುಂಬಸ್ಥರ ಮನೆಗೆ ಭೇಟಿ, ಆರ್ಥಿಕ ಸಹಾಯ. ಅಧಿಕಾರ ಇಲ್ಲದಿದ್ರೂ ಕ್ಷೇತ್ರದ ಅನೇಕ ಕಾರ್ಯಕ್ರಮಗಳಿಗೆ ಧನ ಸಹಾಯ. ರೈತರಿಗೆ ಬೆನ್ನೆಲುಬಾಗಿ ನಿಂತಿರುವ ಕೌರವ, ತಾಯಿ ಹೆಸರಿನಲ್ಲಿ ಸಮಾಜ ಸೇವೆ, ಅನಾರೋಗ್ಯ ಪೀಡಿತ ಅಭಿಮಾನಿಗಳು, ಕಾರ್ಯಕರ್ತರ ಮನೆಗೆ ಭೇಟಿ ಮತ್ತು ಸಾಂತ್ವನ, ಬೂತ್ ಮಟ್ಟದಲ್ಲಿ ಕಾರ್ಯಪಡೆ ರಚಿಸಿ ಪಕ್ಷ ಸಂಘಟನೆ, ಕಾರ್ಯಕರ್ತರಲ್ಲಿಯ ಅಸಮಾಧಾನ ದೂರ, ಕೃಷಿ ಕಾಯಕಕ್ಕೆ ಹೆಚ್ಚಿನ ಗಮನ, ಸಿನಿಮಾ ರಂಗದಲ್ಲಿ ಸಕ್ರಿಯ. ಹೀಗೆ ಹತ್ತಾರು ಕೆಲಸವನ್ನ ಹಾಗೂ ಯೋಜನೆಯನ್ನ ಬಿ ಸಿ ಪಾಟೀಲ್ ಕ್ಷೇತ್ರದಲ್ಲಿ ಮಾಡ್ತಿದ್ದಾರೆ. ಇವರಿಗೆ ಬಿಜೆಪಿಯ ನಾಯಕರು ಹಾಗೂ ಕಾರ್ಯಕರ್ತರು ಸಾಥ್ ಕೂಡ ಕೊಡ್ತಿದ್ದಾರೆ. ಶಾಸಕರೇ ಆಗಲಿ ಸಚಿವರೇ ಆಗಲಿ ಪಾಸಿಟಿವ್ ನೆಗೆಟಿವ್ ಪ್ರತಿಕ್ರಿಯೆ ಇದ್ದೇ ಇರುತ್ತೆ. ಬಟ್ ನಾವು ಪಾಸಿಟಿವ್ ವಿಷಯಗಳನ್ನು ಮಾತ್ರ ಮಾತಾಡ್ತೀವಿ. ಇದು ಸೋತರು ಸೋಲದ ಬಿ ಸಿ ಪಾಟೀಲ್ ಸದ್ಯ ಕ್ಷೇತ್ರದಲ್ಲಿ ಮಾಡುತ್ತಿರುವ ಜನಾನುರಾಗಿ ಕಾರ್ಯಗಳು.
ಕೃಷಿ ಸಚಿವರಾಗಿ ಕ್ಷೇತ್ರಕ್ಕೆ ಭರಪೂರ ಕೊಡುಗೆ. ನೋವು ನುಂಗಿಕೊಂಡು ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಕೌರವನ ಸಿದ್ಧತೆ. ಹೌದು, ಬಿ ಸಿ ಪಾಟೀಲ್ ಮೊದಲೇ ಪೊಲೀಸ್ ಇಲಾಖೆಯಲ್ಲಿ ಪಳಗಿ ಬಂದವರು. ಅಲ್ಲಿ ರಫ್ ಆಗಿರ್ದಿದ್ರೆ ಕೆಲಸ ಆಗ್ತಾನೆ ಇರಲಿಲ್ಲ. ಹೀಗಾಗಿ ನೋಡೋಕೆ ಗತ್ತು ಗಾಂಭೀರ್ಯ ಅದೇ ರೀತಿ ಇದ್ರೂ ಕೂಡ ಇವರೇನು ಅಂತ ಹತ್ತಿರದಲ್ಲಿ ಕುಳಿತಾಗಲೇ ಗೊತ್ತಾಗೋದು. ಎಸ್, ಇವರು ಅಭಿಮಾನಿಗಳ ಪಾಲಿಗೆ, ಕಾರ್ಯಕರ್ತರ ಪಾಲಿಗೆ ಸದ್ಯ ಹೃದಯವಂತರಾಗಿದ್ದಾರೆ. ತಮಗೆ ಅನೇಕ ನೋವುಗಳು ಪೆಟ್ಟುಗಳು ಬಿದ್ದರೂ ಅದನ್ನು ಅತಿಯಾಗಿ ತೋರಿಸ್ಕೊಳ್ದೆ ನೋವು ನುಂಗಿಕೊಂಡಿದ್ದಾರೆ. ಕಾರಣ, ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ ತನಕ ಅನೇಕ ಉತ್ತಮ ಕೆಲಸವನ್ನ ಮಾಡಿದ್ದಾರೆ. ಕ್ಷೇತ್ರಕ್ಕಾಗಿ ದುಡಿದು ಅಭಿವೃದ್ಧಿಯನ್ನ ಮಾಡಿದ್ದರೂ ಬಟ್ ಗೆಲುವು ದಕ್ಕಲಿಲ್ಲ. ಬಿ ಸಿ ಪಾಟೀಲ್ಗೆ ನಾನು ಸೋತೆ ಅಂತ ಬೇಜಾರಿಲ್ಲ, ಬಟ್ ಕೆಲಸ ಮಾಡಿದ್ರೂ ಮತ ಕೊಡಲಿಲ್ಲ ಎಂಬ ನೋವೇ ಬಹಳ ಆಗಿದೆ. ಆದ್ರೆ ಜನಾಶೀರ್ವಾದವನ್ನ ಒಪ್ಕೊಳ್ಳೇಬೇಕು ಅಲ್ವಾ? ಹೀಗಾಗಿ ಹೆಚ್ಚು ಧೃತಿಗೆಡದೆ ತಮಗೆ ತಾವೇ ಧೈರ್ಯವನ್ನ ತಗೊಂಡವರು ಇದೇ ದಳವಾಯಿ ಬಿ ಸಿ ಪಾಟೀಲ್. ಒಂದ ಎರಡ ಕೃಷಿ ಸಚಿವರಾದ ಬಳಿಕ ಬಿ ಸಿ ಪಾಟೀಲ್ ಹಿರೇಕೆರೂರು ರಟ್ಟಿಹಳ್ಳಿ ಕ್ಷೇತ್ರಕ್ಕೆ ನೂರಾರು ಕೋಟಿ ಅನುದಾನವನ್ನ ತಂದರು. ಶೈಕ್ಷಣಿಕವಾಗಿ ಅಭಿವೃದ್ಧಿಗಾಗಿ ಹಾಗೂ ಕೃಷಿಗಾಗಿ ಹಣ ತಂದು ಕೆಲಸವನ್ನೂ ಮಾಡಿದ್ರು. ಒಂದು ಗ್ರಾಮಕ್ಕೆ, ಪಟ್ಟಣಕ್ಕೆ, ನಗರಕ್ಕೆ ಮೂಲಭೂತ ಸೌಲಭ್ಯಗಳು ಬೇಕೋ ಅದನ್ನ ಭಾಗಶಃ ಬಿ ಸಿ ಪಾಟೀಲ್ ಕೊಡುವ ಕಾಮಗಾರಿಗಳನ್ನ ಮಾಡಿದ್ರು. ಇಷ್ಟು ವರ್ಷದ ಹಿರೇಕೆರೂರು ರಟ್ಟಿಹಳ್ಳಿ ರಾಜಕೀಯ ಇತಿಹಾಸದಲ್ಲಿ ಇಷ್ಟೊಂದು ಪ್ರಮಾಣದ ಅಧಿಕ ಅನುದಾನವನ್ನ ಯಾರೂ ತಂದಿಲ್ಲ. ಇದರ ಕೀರ್ತಿ ಕರುನಾಡ ಕೌರವ ಬಿ ಸಿ ಪಾಟೀಲ್ಗೆ ಮಾತ್ರ ಸಲ್ಲಬೇಕು. ಇದನ್ನ ಇಂದಿಗೂ ಬಿ ಸಿ ಪಾಟೀಲ್ ಅಭಿಮಾನಿಗಳು ಹಾಗೂ ಬಿಜೆಪಿ ಪಕ್ಷವು ಹೆಮ್ಮೆಯಿಂದ ಹೇಳ್ಕೊಳ್ಳುತ್ತೆ. ಸಾರ್ಥಕ ಎಂದರೆ ಇದೇ ಅಲ್ವಾ? ಇಷ್ಟಿದ್ದರೂ ಕಾಂಗ್ರೆಸ್ನ ಶಾಸಕ ಯು ಬಿ ಬಣಕಾರ್ಗೆ ಟಫ್ ಫೈಟ್ ಕೊಡಬಲ್ಲ ಏಕೈಕ ಹಿರೇಕೆರೂರು ರಟ್ಟಿಹಳ್ಳಿಯಲ್ಲಿ ಲೀಡರ್ ಎಂದರೆ ಅದು ಬಿ ಸಿ ಪಾಟೀಲ್ ಮಾತ್ರ. ಬದ್ಧ ವೈರಿಗಳಾಗಿದ್ದವರು ಒಂದಾಗಿ ಚುನಾವಣೆ ಮಾಡಿದ್ದನ್ನು ನೋಡಿದೆವು. ಬಳಿಕ ಜೋಡೆತ್ತು ದೂರವಾಗಿ ಒಬ್ಬರಿಗೊಬ್ಬರು ಘರ್ಜನೆ ಮಾಡಿದ್ದನ್ನು ನೋಡಿ ಆಯಿತು. ಕಾರಣ, ರಟ್ಟಿಹಳ್ಳಿ ಪಟ್ಟಣ ಪಂಚಾಯತ್ ಚುನಾವಣೆಯಲ್ಲಿ ಕೂಡ ಏಟಿಗೆ ಎದುರೇಟಿ ಕೊಟ್ಟಿದ್ದು ಇದೇ ಬಿಜೆಪಿ. ಅಷ್ಟೇ ಯಾಕೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಸವರಾಜ ಬೊಮ್ಮಾಯಿಗೆ ಅತಿ ಹೆಚ್ಚು ಮತ ತಂದು ಕೊಟ್ಟಿದ್ದು ಇದೇ ಬಿ ಸಿ ಪಾಟೀಲ್. ಸಣ್ಣದೋ ದೊಡ್ಡದೋ ಯಾವುದೇ ಹಂತ ಇದ್ರೂ ಕಾಂಗ್ರೆಸ್ಗಿಂತ ಬಿಜೆಪಿ ಮುಂದೆ ಇದ್ದೇ ಇರುತ್ತೆ ಎಂಬ ಸಂದೇಶವನ್ನ ಕ್ಷೇತ್ರದಲ್ಲಿ ಬಿ ಸಿ ಪಾಟೀಲ್ ಸೃಷ್ಟಿ ಮಾಡಿದ್ದಾರೆ.
ಬಣಕಾರ್ ಹಾಗೂ ಬಿ ಸಿ ಪಾಟೀಲ್ ಅಬ್ಬರ ನೋಡೋದು ಇನ್ನು ಏನಿದ್ರು ಎರಡು ಸಾವಿರದ ಇಪ್ಪತ್ತೆಂಟರ ಸಾರ್ವತ್ರಿಕ ಚುನಾವಣೆಯ ಪ್ಲಾಟ್ಫಾರ್ಮ್ನಲ್ಲೇ. ಅಭಿವೃದ್ಧಿ ಕೆಲಸ ಮಾಡಿದ್ದರೂ ಬಟ್ ಇದೇ ಬಿ ಸಿ ಪಾಟೀಲರಿಗೆ ಓವರ್ ಕಾನ್ಫಿಡೆನ್ಸ್ ಹೆಚ್ಚಾಯಿತು. ಒಟ್ಟಿನಲ್ಲಿ ಗೆದ್ದಿದ್ದೆಲ್ಲಿ ಎಡವಿದ್ದು ಎಲ್ಲಿ ಎಂದು ಬಿ ಸಿ ಪಾಟೀಲ್ಗೆ ಇದೀಗ ಚೆನ್ನಾಗಿ ಅರಿವಾಗಿದೆ. ಮುಂದೆ ಅವರಿಗೆ ದೇವರು ಒಳಿತನ್ನ ಮಾಡಲಿ, ಜನಸೇವೆ ಮಾಡುವ ಅವಕಾಶ ಮತ್ತೆ ಸಿಗಲಿ ಎಂದು ಕ್ಷೇತ್ರದ ಜನರು ದೇವರ ಬಳಿ ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ. ಅಭಿಮಾನಿಗಳ ಪ್ರಾರ್ಥನೆ ದೇವರಿಗೆ ಮುಟ್ಟಲಿ ಎನ್ನುವುದು ನಮ್ಮ ಆಶಯ ಕೂಡ. Shree Karnataka, Haveri.